ಪ್ರಿಪ್ರೇಷನ್ ಜೋರಾಗಿ ನಡೆದಿದೆ. ಏನು ಮಾಡ್ತಿದ್ದೀರೋ?
ಚಿಪ್ಸ್ ಮಸಾಲ.
ಚಿಪ್ಸ್ ಮಸಾಲ. ಬಂಗಾರ, ನೀವೇ ಮಾಡ್ತಿದ್ದೀರಾ? ಕ್ಯಾರೆಟ್ ತುರಿತಾ ಇದ್ದೀರಾ? ಗುಡ್. ತಾವೇನು ಮಾಡ್ತಿದ್ದೀರಾ? ಕೊತ್ತಂಬರಿ ಸೊಪ್ಪು ಹೆಚ್ಚುತ್ತಾ ಇದ್ದೀರಾ? ಹೆಚ್ಚಿ ಹೆಚ್ಚಿ. ಅಮ್ಮ, ಇಷ್ಟು ದೊಡ್ಡಕ್ಕೆ ನೀರುಳ್ಳಿ ಹೆಚ್ಚಿದ್ರೆ ಸ್ನ್ಯಾಕ್ಸ್ ಚೆನ್ನಾಗಾಗುತ್ತಾ? ಚಿಕ್ಕಕ್ಕೆ ಹೆಚ್ಚಬೇಕು ಬಂಗಾರಿ.
ಏನಾಗಲ್ಲ, ಚೆನ್ನಾಗಿರುತ್ತೆ.
ಸರಿ ಸರಿ, ಮಾಡಿ ಮಾಡಿ. ತೊಳ್ಕೊಂಡಿದ್ದೀರಾ ಎಲ್ಲ?
ಹ್ಞೂ.
Okay, good. ತಾವು ಎಲ್ಲ ತೊಳೆದು ತುರಿತಾ ಇದ್ದೀರಾ? ತುರೀರಿ ತುರೀರಿ.
ಹಾಯ್ ಫ್ರೆಂಡ್ಸ್, ನಾನು ಮತ್ತು ನನ್ನ ತಮ್ಮ ಚಿಪ್ಸ್ ಮಸಾಲ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೀವಿ.
ಏನಾಗ್ತಾ ಇದ್ದೀರಾ ಫಸ್ಟ್ ಅದನ್ನು?
ನೀರುಳ್ಳಿ ನೀರುಳ್ಳಿ ಟೊಮೊಟೊ, ಕರ್ಬೇವಿನ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಓಕೆ, ಆಮೇಲೆ?
ಆಮೇಲೆ ಕ್ಯಾರೆಟ್, ಆಮೇಲೆ ಉಪ್ಪು ಹಾಕಬೇಕು.
ಹ್ಞೂ, ಹಾಕಿ ಹಾಕಿ.
ಆಮೇಲೆ ಖಾರದ ಪುಡಿ ಹಾಕಬೇಕು. ಆಮೇಲೆ ಕ್ಯಾರೆಟನ್ನು ಹಾಕಬೇಕು. ಆಮೇಲೆ ಚಿಪ್ಸನ್ನು ಬೆರೆಸಬೇಕು. ಹೀಗೆ. ಹೀಗೆ ಮಾಡಿದರೆ ಚಿಪ್ಸ್ ಮಸಾಲ ರೆಡಿ ಆಯಿತು. ಇಷ್ಟೇ, ಧನ್ಯವಾದಗಳು. ಚಿಪ್ಸ್ ಮಸಾಲ ರೆಡಿ. ಧನ್ಯವಾದಗಳು.